ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to Spiritual Vibes YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಗಣೇಶ ಚತುರ್ಥಿಯ ಆಚರಣೆ ಮತ್ತು ವಿಶೇಷತೆಗಳ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಗಣೇಶ ಚತುರ್ಥಿಯನ್ನು ಆಚರಿಸುವ ಕಾರಣವು ಗಣೇಶನ ಮೇಲಿನ ಭಕ್ತಿಯಲ್ಲಿ ಬೇರೂರಿದೆ. ಅವನು ಅಡೆತಡೆಗಳನ್ನು ನಿವಾರಿಸುವವನು ಮತ್ತು ಬುದ್ಧಿವಂತಿಕೆ ಮತ್ತು ಸಮೃದ್ಧಿಯ ಮುನ್ನುಡಿಗಾರ. ಈ ಹಬ್ಬವು ಅವನ ಜನ್ಮವನ್ನು ಗುರುತಿಸುತ್ತದೆ ಮತ್ತು ಹೊಸ ಆರಂಭಗಳು, ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಸೃಷ್ಟಿ ಮತ್ತು ಲಯದ ಶಾಶ್ವತ ಚಕ್ರವನ್ನು ಸಂಕೇತಿಸುತ್ತದೆ. ಜನರು ಮನೆಗಳಲ್ಲಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಸುಂದರವಾದ ಗಣೇಶನ ವಿಗ್ರಹಗಳನ್ನು ಸ್ಥಾಪಿಸುವ ಮೂಲಕ, ದೈನಂದಿನ ಪೂಜೆಗಳನ್ನು ಮಾಡುವ ಮೂಲಕ, ಮೋದಕ ಮತ್ತು ದೂರ್ವ ಹುಲ್ಲು ಅರ್ಪಿಸುವ ಮೂಲಕ ಮತ್ತು ಅಂತಿಮವಾಗಿ ಜೀವನದ ಅಶಾಶ್ವತೆಯ ಜ್ಞಾಪನೆಯಾಗಿ ವಿಗ್ರಹವನ್ನು ನೀರಿನಲ್ಲಿ ವಿಸರ್ಜನೆ ಮಾಡಲಾಗುವ ಮೂಲಕ ಗಣೇಶ ಚತುರ್ಥಿಯನ್ನು ಆಚರಿಸುತ್ತಾರೆ. ಭಾರತಾದ್ಯಂತ ಇದನ್ನು ಆಚರಿಸಲಾಗುತ್ತದೆಯಾದರೂ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ಗೋವಾದಲ್ಲಿ ಇದನ್ನು ಅಸಾಧಾರಣ ಭವ್ಯತೆಯಿಂದ ಆಚರಿಸಲಾಗುತ್ತದೆ. ಗಣೇಶ ಚತುರ್ಥಿಯನ್ನು ಏಕೆ ಆಚರಿಸಲಾಗುತ್ತದೆ, ಅದರ ಆಚರಣೆಗಳು, ಸಾಂಸ್ಕೃತಿಕ ಪ್ರಾಮುಖ್ಯತೆ ಮತ್ತು ಹಬ್ಬಕ್ಕೆ ಇಂದಿಗೂ ಪ್ರಸ್ತುತಿಯನ್ನು ನೀಡುವ ಆಧುನಿಕ ಪರಿಸರ ಸ್ನೇಹಿ ಆಚರಣೆಗಳನ್ನು ನಾವು ತಿಳಿದುಕೊಳ್ಳೋಣ. ಪೌರಾಣಿಕ ಮೂಲಗಳು. ಹಿಂದೂ ಪುರಾಣದ ಪ್ರಕಾರ ಪಾರ್ವತಿ ದೇವಿಯು ಸ್ನಾನ ಮಾಡುವಾಗ ಅವಳನ್ನು ರಕ್ಷಿಸಲು ಶ್ರೀಗಂಧದ ಲೇಪದಿಂದ ಗಣೇಶನನ್ನು ಸೃಷ್ಟಿಸಿದಳು. ಶಿವನು ಹಿಂತಿರುಗಿದಾಗ ಗಣೇಶನು ಪ್ರವೇಶವನ್ನು ನಿರಾಕರಿಸಿದಾಗ ಅವನು ಕೋಪಗೊಂಡು ಹುಡುಗನ ಶಿರಚ್ಛೇದ ಮಾಡಿದನು. ದುಃಖಿತ ಪಾರ್ವತಿಯನ್ನು ಸಮಾಧಾನಪಡಿಸಲು ಶಿವನು ಆನೆಯ ತಲೆಯನ್ನು ಅವನ ಮೇಲೆ ಇಡುವ ಮೂಲಕ ಗಣೇಶನ ಜೀವವನ್ನು ಪುನಃಸ್ಥಾಪಿಸಿದನು. ಇಂದು ಅವನನ್ನು ಆನೆಯ ತಲೆಯ ದೇವರಾಗಿ ಪೂಜಿಸಲಾಗುತ್ತದೆ. ಈ ದೈವಿಕ ಜನ್ಮ ಕಥೆಯು ಗಣೇಶ ಚತುರ್ಥಿಯನ್ನು ಆಚರಿಸಲು ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ. ಗಣೇಶನ ಸೃಷ್ಟಿ ಮತ್ತು ಪುನರ್ಜನ್ಮವನ್ನು ಗೌರವಿಸಲು ಪ್ರಾಚೀನ ಗ್ರಂಥಗಳಲ್ಲಿನ ಉಲ್ಲೇಖಗಳು. ಗಣೇಶನ ಆರಾಧನೆಯ ಆರಂಭಿಕ ಉಲ್ಲೇಖಗಳು ಪುರಾಣಗಳಲ್ಲಿ, ವಿಶೇಷವಾಗಿ ಮುದ್ಗಲ ಪುರಾಣ ಮತ್ತು ಗಣೇಶ ಪುರಾಣಗಳಲ್ಲಿ ಕಂಡುಬರುತ್ತವೆ. ಇದು ಆರಂಭದ ಅಧಿಪತಿ ಮತ್ತು ಅಡೆತಡೆಗಳನ್ನು ನಿವಾರಿಸುವವನಾಗಿ ಅವನ ಪಾತ್ರವನ್ನು ಒತ್ತಿ ಹೇಳುತ್ತದೆ. ಈ ಉಲ್ಲೇಖಗಳು ಭಾದ್ರಪದ ಮಾಸದ ಚತುರ್ಥಿಯ ಸಮಯದಲ್ಲಿ ಅವರ ವಾರ್ಷಿಕ ಪೂಜೆಗೆ ಧಾರ್ಮಿಕ ಅಡಿಪಾಯವನ್ನು ಸ್ಥಾಪಿಸಿದವು. ಇಂದಿನ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವ. ಇಂದು ಗಣೇಶ ಚತುರ್ಥಿಯನ್ನು ಎರಡು ಪ್ರಮುಖ ಕಾರಣಗಳಿಗಾಗಿ ಆಚರಿಸಲಾಗುತ್ತದೆ.
ಗಣೇಶನ ಜನ್ಮವನ್ನು ಗೌರವಿಸಲು ಭಕ್ತರು ಜ್ಞಾನ, ಸಮೃದ್ಧಿ ಮತ್ತು ಯಶಸ್ಸಿನ ಆಶೀರ್ವಾದವನ್ನು ಪಡೆಯಲು ಗಣೇಶನನ್ನು ಪೂಜಿಸುತ್ತಾರೆ. ಯಾವುದೇ ಹೊಸ ಉದ್ಯಮಕ್ಕೂ ಮೊದಲು ಗಣೇಶನನ್ನು ಆರಾಧಿಸಲಾಗುತ್ತದೆ. ಈ ಹಬ್ಬವು ಅಡೆತಡೆಗಳನ್ನು ತೆಗೆದುಹಾಕಿ ಶುಭ ಆರಂಭಗಳನ್ನು ಆಹ್ವಾನಿಸುವ ಸಮಯವಾಗಿದೆ. ಹೊಸ ಆರಂಭ ಮತ್ತು ಸುಗ್ಗಿಯ ಕಾಲವನ್ನು ಆಚರಿಸಲು ಸುಗ್ಗಿಯ ಅವಧಿಯ ಆರಂಭದಲ್ಲಿ ಬರುವ ಈ ಹಬ್ಬವು ನವೀಕರಣ, ಹೊಸ ಆರಂಭಗಳು ಮತ್ತು ಪ್ರಕೃತಿಯ ಸಮೃದ್ಧಿಗೆ ಕೃತಜ್ಞತೆಯನ್ನು ಸಂಕೇತಿಸುತ್ತದೆ. ಸಮುದಾಯಗಳು ಭಕ್ತಿ, ಸಾಂಸ್ಕೃತಿಕ ಪ್ರದರ್ಶನಗಳು ಮತ್ತು ಸಾಮಾಜಿಕ ಸಾಮರಸ್ಯದಲ್ಲಿ ಒಟ್ಟಿಗೆ ಸೇರುತ್ತವೆ. ಯುಗದಿಂದಲೂ ಬೆಳೆಸಲ್ಪಟ್ಟ ಏಕತೆಯ ಮನೋಭಾವವನ್ನು ಜೀವಂತವಾಗಿರಿಸಿಕೊಳ್ಳುತ್ತವೆ. ವಿನಾಯಕ ಚತುರ್ಥಿ ಎಂದು ಕರೆಯಲ್ಪಡುವ ಗಣೇಶ ಚತುರ್ಥಿಯು ಆನೆ ತಲೆಯ ಪ್ರೀತಿಯ ದೇವರಾದ ಗಣೇಶನ ಜನನವನ್ನು ಸೂಚಿಸುತ್ತದೆ. ಅವರನ್ನು ಅಡೆತಡೆಗಳನ್ನು ನಿವಾರಿಸುವ, ಅಂದರೆ ವಿಘ್ನಹರ್ತ ಮತ್ತು ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಅದೃಷ್ಟದ ದೇವರು ಎಂದು ಪೂಜಿಸಲಾಗುತ್ತದೆ. ಹಿಂದೂ ಸಂಪ್ರದಾಯದಲ್ಲಿ ಎಲ್ಲ ಆಚರಣೆಗಳು, ಪ್ರಯಾಣಗಳು ಮತ್ತು ಹೊಸ ಉದ್ಯಮಗಳ ಆರಂಭದಲ್ಲಿ ಗಣೇಶನನ್ನು ಆವಾಹಿಸಲಾಗುತ್ತದೆ. ಗಣೇಶ ಚತುರ್ಥಿಯ ಸಮಯದಲ್ಲಿ ಅವನನ್ನು ಪೂಜಿಸುವುದರಿಂದ ಅಡೆತಡೆಗಳು ನಿವಾರಣೆಯಾಗುತ್ತವೆ, ಬುದ್ಧಿವಂತಿಕೆ ದೊರೆಯುತ್ತವೆ ಮತ್ತು ಯಶಸ್ಸನ್ನು ಖಚಿತಪಡಿಸುತ್ತವೆ ಎಂದು ಭಕ್ತರು ನಂಬುತ್ತಾರೆ. ಇದು ಹಬ್ಬವನ್ನು ಭಕ್ತಿಪೂರ್ವಕ ಸಂದರ್ಭ ಮತ್ತು ಜೀವನದ ಪ್ರಯತ್ನಗಳಲ್ಲಿ ಶಕ್ತಿಯನ್ನು ಪಡೆಯಲು ಆಧ್ಯಾತ್ಮಿಕ ಅಭ್ಯಾಸವನ್ನಾಗಿ ಮಾಡುತ್ತದೆ. ವಿನಾಯಕ ಚತುರ್ಥಿ ಎಂದು ಕರೆಯಲ್ಪಡುವ ಗಣೇಶ ಚತುರ್ಥಿಯು ಆನೆ ತಲೆಯ ಪ್ರೀತಿಯ ದೇವರಾದ ಗಣೇಶನ ಜನನವನ್ನು ಸೂಚಿಸುತ್ತದೆ. ಅವರನ್ನು ಅಡೆತಡೆಗಳನ್ನು ನಿವಾರಿಸುವ ವಿಘ್ನಹರ್ತ ಮತ್ತು ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಅದೃಷ್ಟ ದೇವರು ಎಂದು ಪೂಜಿಸಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
One side of the